ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೂಪರ್ ಆಗಿದ್ದೀನಿ ನಾನಂತೂ. ಕೋಲ್ಡೆಲ್ಲ ಸ್ವಲ್ಪ ವಾಸಿ ಆಯಿತು, ಯಾಕೆಂದರೆ ಬಿಸಿಲು ಬಂತಲ್ಲ ಅದಕ್ಕೋಸ್ಕರ. ಆ್ಯಂಡ್ ಇವತ್ತು ಫ್ರೈಡೇ ಆ್ಯಂಡ್ ಈಗ ಮನೆ ಕ್ಲೀನ್ ಮಾಡ್ತಾ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನನ್ನ ಟ್ರೈಪೋಡನ್ನು ಇಲ್ಲದೆ ವಿತೌಟ್ ಟ್ರೈಪೋಡ್ ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಸಪೋರ್ಟಿವ್ ಆಗಿ ನಮ್ಮ ಕಿಟಕಿನ ತೊಗೊಂಡಿದ್ದೀನಿ. ಏಂತಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಈಗ ಯಾಕೆ ವಿಡಿಯೋ ಶುರು ಮಾಡಿದೆ ಅನ್ನೋದನ್ನು. ಸೊ ಅದೆಲ್ಲ ತಿಳ್ಕೊಬೇಕು ಅಂತಂದರೆ ನೀವು ಕೊನೆಯವರೆಗೂ ವಿಡಿಯೋನ ನೋಡಬೇಕು. ಆ್ಯಂಡ್ ಇವತ್ತು ದೇವಸ್ಥಾನಕ್ಕೂ ಸಹ ಹೋಗ್ತಾ ಇದ್ದೀನಿ. ಯಾಕೋ ಮನಸ್ಸಿಗೆ ತುಂಬ ಬೇಜಾರು. ನಿನ್ನೆ ಎಲ್ಲ ಸ್ವಲ್ಪ BP ಎಲ್ಲ ಲೋ ಆಗಿತ್ತಲ್ಲ, ನಮಗೆ ಹೇಳ್ಕೊಳಕ್ಕೆ ಯಾರೂ ಮನುಷ್ಯರಿಲ್ಲದೆ ಇರ್ಬೋದು, ಆದರೆ ದೇವರಂತೂ ಯಾವತ್ತೂ ನಮ್ಮ ಜೊತೆಗಿರ್ತಾನೆ ಅನ್ನೋ ನಂಬಿಕೆಯಿಂದ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಬೇಕಾಗಿತ್ತು, ಅದಕ್ಕೇ. ಆ್ಯಂಡ್ ಇವತ್ತು ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ಗೈಸ್. ಈಗ ಟೈಮ್ ಬಂದು 8:10 ಆಯಿತು. ಆಲ್ರೆಡಿ ಇಬ್ಬರೂ ಹೊರಟ್ರು ಸ್ಕೂಲ್. ನನ್ನ ಮಗ ಸ್ಕೂಲಿಗೆ ಹೋದ, ನಮ್ಮ ಯಜಮಾನ್ರು ಇವತ್ತು ಮೇನ್ ಬ್ರ್ಯಾಂಚ್ ಆಫೀಸ್ಗೆ ಹೋಗಿದ್ದಾರೆ, because ಸ್ವಲ್ಪ ಮೀಟಿಂಗ್ ಇದೆ ಅಂತ ಹೇಳಿ. ಸೊ ಅವರಿಬ್ಬರು ಬೇಗ ಹೋದರೆ ಕೆಲಸನೂ ಬೇಗ ಆಗುತ್ತೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಬೇಗನೆ ಮುಗಿಸ್ಕೊಳ್ಳೋಣ ಕೆಲಸ ಅಂತ ಈಗ ಬಟ್ಟೆ ವಾಷಿಂಗ್ ತಗೋತಾ ಇದ್ದೀನಿ ಗೈಸ್. ಮೊದಲೆಲ್ಲ ಈ ಫೋನ್ಪೇ, ಗೂಗಲ್ ಪೇ ಅವೆಲ್ಲ ಬರೋಕ್ಕೆ ಮುಂಚೆ ಈ ಥರ ಜೋಬ್ ಏನಾದರೂ ನಾವು <laughs> ಒಗ್ಯಕ್ಕೆ ಹಾಕ್ಬೇಕು ಅಂತಂದರೆ ₹1 ಆದರೂ ಸಿಗ್ತಾಯಿತ್ತು ಗೈಸ್. ನಮ್ಮ ಯಾರು ಈ ಫೋನ್ಪೇ ಎಲ್ಲ ಕಂಡಿಡಿದ್ರೋ ಗೊತ್ತಿಲ್ಲ, ಹೆಣ್ಮಕ್ಳ ಶಾಪ ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ಗೈಸ್. ಬಟ್ಟೆ ಒಗೆಯೋ ನೆಪದಲ್ಲಾದರೂ ನಮ್ಗೊಂದು 500 1000ನೋ ಸಿಗ್ತಾಯಿತ್ತು. ಅದರಲ್ಲಿ ಹೊಸ ಸೀರೆ ತಗೋತಾ ಇದ್ವಿ. ನನಗೂ ಎಷ್ಟೊಂದು ಸತಿ ಸಿಕ್ಕಿದೆ ನಮ್ಮ ಯಜಮಾನ್ರ ಜೋಬಲ್ಗಳೇ 3000 4000 ಎಲ್ಲ ಸಿಕ್ಕಿದೆ. ಅವ್ರಿಗೆ ಹೇಳಿಲ್ಲ ನಾನು, ಅದನ್ನು ತಗೊಂಡು ಯಾವಾಗಾದ್ರೂ ಅವ್ರು ಬೇಕು ಅಂದಾಗ ಬಡ್ಡಿಗೆ ಮತ್ತೆ ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ. ಹಂಗಿರ್ಬೇಕಾದ್ರೆ ಈಗ ನೋಡಿ ₹1 ಇರಲ್ಲ ಗೈಸ್, ₹1. ನಾನು ಇದನ್ನ ತೋರ್ಸಲ್ಲ ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ಟೆಲಿ ₹1 ಇಲ್ಲ ಗೈಸ್. ಏನು ಹೇಳ್ತೀರಾ ಇದಕ್ಕೆ? ಹಾಂ, ಹೆಣ್ಮಕ್ಳ ಶಾಪ ನಿಮ್ಮನ್ನ ಸುಮ್ಮನೆ ಬಿಡುತ್ತಾ? ಫೋನ್ಪೇ ಗೂಗಲ್ ಪೇ ಕಂಡಿಡ್ದವನ್ಗೆ ಏನೋ ನಮ್ಮ ಕಷ್ಟಕ್ಕೊಂದು 500 1000ನೋ ಸಿಗ್ತಾ ಇತ್ತು ಜೋಬ್ಗಳಲ್ಲಿ. ನೋಡಿ ಫುಲ್ಲು ಹುಡುಕಿದ್ರು ₹1, ಒಂದು ಕಾಯಿನ್ ಸಿಗಲ್ಲ ಗೈಸ್. ಇದಕ್ಕೆ ಯಾರನ್ನ ಹೊಣೆ ಮಾಡೋಣ? ಇದಕ್ಕೆ ನ್ಯಾಯ ಅಂತೂ ನಾವು ಕೇಳಲೇಬೇಕು. ಬನ್ನಿ ಹೋರಾಟ ಶುರು ಮಾಡೋಣ, ಹೆಣ್ಮಕ್ಳೆಲ್ಲ ಬನ್ನಿ ಹೋರಾಟ ಮಾಡೋಣ. ಸರ್ಕಾರದಿಂದ ಈ ಫೋನ್ಪೇ ಗೂಗಲ್ ಪೇ ಬ್ಯಾನ್ ಮಾಡಿಸ್ಬಿಡೋಣ. ಏನಾದರೂ ರೀ ಒಂದು ಸ್ವಲ್ಪ ಪಾರ್ಲರ್ಗೆ ಹೋಗ್ಬೇಕು, ಒಂದು 50 ರೂಪಾಯಿ ಕೊಡ್ರಿ ಅಂದರೆ ನೀನು ಹೋಗು ಮಾಡಿಸ್ಕೊ, ನಾನು ಫೋನ್ಪೇಲಿ ದುಡ್ಡು ಹಾಕ್ತೀನಿ. ಸರಿ ಹೋಯ್ತು ಅದು. ನಾನು 50 ರೂಪಾಯಿ ಕೊಟ್ಟರೆ 30 ರೂಪಾಯಿ ಪಾರ್ಲರ್ ಅವ್ರು ಕೊಟ್ಟು 20 ರೂಪಾಯಿ ಉಳಿತಾ ಇತ್ತು ಗೈಸ್, ಅದೂ ಹೋಯ್ತು. ಹಾಂ, ಇನ್ನೇನು ನಾನು ಅಂಗಡಿಗೆ ಹೋಗ್ತೀವಿ, ಆ ಅಂಗಡಿಯವರು ನಮ್ಮ ಯಜಮಾನ್ರ ಫ್ರೆಂಡ್ಗಳೇ, ಅಕ್ಕ ನೀವೇನು ಬೇಕೋ ತೊಗೊಂಡೋಗಿ ಅಕ್ಕ, ಅಣ್ಣ ಕೊಡ್ತಾರೆ ಅಣ್ಣ ಕೊಡ್ತಾರೆ. ಅದರಲ್ಲೂ 1 ರೂಪಾಯಿ ಉಳಿಸ್ಕೊಳಕ್ಕಾಗ್ತಾ ಇಲ್ಲ.
ಹೋಗ್ತೀನಿ, ಅದು ಇದು ಏನೇನು ತಗೋತೀನಿ, ತಗೊಂಡು ನಮ್ಮ ಯಜಮಾನ್ರಿಗೆ ಇಷ್ಟು ಬಿಲ್ ಆಯಿತು ಅಂತ ಹೇಳೋಣ ಅಂದರೆ ಆ ಎಣ್ಣೆ ನಮ್ಮ ಯಜಮಾನ್ರಿಗೆ ಗೊತ್ತಿರೋರೆ, ಅವ್ರು ಆಲ್ರೆಡಿ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ಇಷ್ಟಾಗಿದೆ ಬಿಲ್ಲು, ನೀವು ಸಾಯಂಕಾಲ ಬಂದು ಕೊಡ್ತೀರಾ ಇಲ್ಲ ಫೋನ್ಪೇ ಮಾಡ್ತೀರಾ ಅಣ್ಣ ಅಂತ. ಎಲ್ಲಿ ಗೈಸ್ ಉಳಿಸ್ಕೊಳ್ಳೋದು ಕಾಸು? ಮೊದಲೆಲ್ಲ ನಮ್ಮ ಅಜ್ಜಿ ನಮ್ಮ ಅಮ್ಮನ ಕಾಲದಲ್ಲೆಲ್ಲ ದುಡ್ಡನ್ನ ಒಂದೊಂದು ರೂಪಾಯಿ ಕೂಡಿಟ್ಟು ಕೂಡಿಟ್ಟು ನಮ್ಮಮ್ಮವರು ನೆಕ್ಲೆಸ್ ಎಲ್ಲ ಮಾಡಿಸ್ಕೊತಾ ಇದ್ರು, ಒಡವೆ ಎಲ್ಲ ತಗೋತಾ ಇದ್ರು. ಆದರೆ ನಮ್ಮ ಕಾಲಕ್ಕೆ ಒಂದು ವಿಸ್ಪರ್ ಪ್ಯಾಕೆಟ್ ತಗೋಬೇಕಂದ್ರೂ ಗಂಡನ್ ಕೇಳ್ಬೇಕು ಕಾಸಿಗೆ, ರೀ ಕಾಸು ಕೊಡ್ರಿ ಅಂತ. ಇಲ್ಲಾಂದರೆ ಅದನ್ನು ಇವಾಗೇನೋ ಫ್ಲಿಪ್ಕಾರ್ಟು ಆರ್ಡ್ರ್ ಮಾಡಿದ್ರೆ ಮನೆಗೆ ತಗೊಂಬಂದು ಕೊಡ್ತಾರೆ. ಅದೇ ನೀನು ತಲೆನೇ ಕೆಡ್ಸ್ಕೊಬಿಡ ಕಣೆ, ನಾನು ಆರ್ಡ್ರ್ ಮಾಡ್ತೀನಿ ಮನೆಗೆ ಬರೋ ತಗೋ. ಎಂತ ಗೈಸ್ ನಮ್ಮ ಪ್ರಪಂಚ ಎಲ್ಲಿಗೆ ಹೋಗ್ತಾ ಇದೆ? ಹೆಣ್ಮಕ್ಳಿಗೆ ನ್ಯಾಯ ಎಲ್ಲಿದೆ? ಯಾಕೆ ನೀವು ಸುಮ್ಮನೆ ಇದ್ದೀರಾ ಹೆಣ್ಮಕ್ಳು? ಫೈಟ್ ಮಾಡೋಣ ನಾವು, ಬನ್ನಿ ಮಾಡೋಣ, ನಾಳೆಯಿಂದ ಧರಣಿ ಕೊಡೋಣ. ಈ ಫೋನ್ಪೇ ಗೂಗಲ್ ಪೇ ಎಲ್ಲ ಬ್ಯಾನ್ ಆಗಬೇಕು ಅಷ್ಟೇ. ನಂತರ ನಿಮಗೂ ಅನ್ನಿಸ್ತಾ ಇದ್ರೆ ಕಮೆಂಟ್ ಮಾಡಿ. ಸಾಕಾಯ್ತು ಹೆಣ್ಣು ಜನ್ಮ ನಿಜವಾಗ್ಲೂ ಗೈಸ್. ಮದುವೆಗೆ ಮುಂಚೆನಾದರೂ ಅಷ್ಟೋ ಎಷ್ಟೋ ದುಡ್ಡು ಕೂಡಿಟ್ಕೋತಾ ಇದ್ವಿ. ಮದುವೆ ಆದಮೇಲಂತೂ ಈ ಫೋನ್ಪೇ ಗೂಗಲ್ ಪೇ ಬಂದಮೇಲಂತೂ 1 ರೂಪಾಯಿ ಸೇವ್ ಮಾಡೋಕ್ಕಾಗ್ತಲ್ಲ, 1 ರೂಪಾಯಿ ಸೇವ್ ಮಾಡೋಕ್ಕಾಗ್ತಾಯಿಲ್ಲ. ಮೇ ಬಿ ಅದಕ್ಕೇನೇನೋ ದೇವ್ರು ನನಗೆ ಯೂಟ್ಯೂಬ್ ಕರುಣೆ ಮಾಡಿರೋದು, ನೀನು ಮಾಡ್ಕೊಳ್ಳಮ್ಮ, ನಿನ್ನ ಖರ್ಚಿಗೆ ನೀನು ಇಟ್ಕೊ ಅಂತ. ಏನು ಮಾಡಿಬಿಡ್ತೀವಿ ಗೈಸ್ ಖರ್ಚಂದರೆ? ಅಮ್ಮಮ್ಮ ಅಂದರೆ ಒಂದು ರೇಷ್ಮೆ ಸೀರೆ ತಗೋಬೋದು, ಬಂಗಾರ ಅಂತೂ ಇವಾಗ ಕೇಳೋಕ್ಕಾಗಲ್ಲ ಬಿಡಿ. 12,000 12,500 ವೇಸ್ಟೇಜ್ ಎಲ್ಲ ಹಾಕಿದರೆ ಒಂದು 13, 13.5. ಬಂಗಾರ ತಗೊಳ್ಳೋದಂತೂ ಕನಸೇ ಬಿಡಿ. ಏನೋ ಒಂದು 10,000 ಸೀರೆ ತಗೋಬೋದು, 5,000ದ ರೇಷ್ಮೆ ಸೀರೆ ತಗೋಬೋದು. ಅದಕ್ಕೆ ಮೀರಿ ಇನ್ನೇನು ತಗೊಳಂಗಿದೀವಿ ಗೈಸ್ ಅಲ್ವಾ? ಇದ್ರ ಬಗ್ಗೆ ನಿಜವಾಗ್ಲೂ ಚರ್ಚೆ ಆಗಬೇಕು ಗೈಸ್, ನೀವು ಮಾತಾಡಬೇಕು. ಓಕೆ, ಮರಿಬೇಡಿ, ಇದ್ರ ಬಗ್ಗೆ ನಾವು ಫೈಟ್ ಮಾಡೋಣ ಬನ್ನಿ ಎಲ್ಲರೂ ಒಂದಿನ ಹೋಗಿ ಸಿದ್ದರಾಮಯ್ಯ ಅವ್ರ ಮುಂದೆ ಕುತ್ಕೊಂಡು ಗೂಗಲ್ ಪೇ ಫೋನ್ಪೇ ಬ್ಯಾನ್ ಮಾಡಬೇಕು ಸರ್ ಅಂತ ಹೇಳಿ ಧರಣಿ ಕುತ್ಕೊಳ್ಳೋಣ. ಯಾರೆಲ್ಲ ಬರ್ತೀರಾ ನನ್ನ ಜೊತೆ ಕಮೆಂಟ್ ಮಾಡಿ. ಈಗ ಸದ್ಯಕ್ಕೆ ನಾನು ಹೋಗಿ ಮನೆ ಕೆಲಸ ಮಾಡ್ತೀನಿ. ಸೊ ಇನ್ನು ಎಲ್ಲ ಕೆಲಸ ಆಗಿ ನಾನು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಅದನ್ನು ಒಣಗಾಕಿ ಟಿಫನ್ ಮಾಡಿ ಫೈನಲಿ ದೇವಸ್ಥಾನಕ್ಕೆ ನಾನು ಅಕ್ಕ ಇಬ್ಬರು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಹಳ್ಳಿ ಕಡೆ ಗೈಸ್ ಈ ಮಳೆ ಅಂದರೆ ಸ್ವಲ್ಪ ಈಗ ಮಂಜಿನಗಾಲ ಬೇರೆ ಶುರುವಾಗ್ತಾ ಇದೆ. ಸೊ ಬೆಳಗ್ಗೆ ಏನಾದರೂ ನೀವು ಈ ರೋಡಲ್ಲಿ ಬಂದರೆ ಆ ಎಲೆ ಮೇಲೆಲ್ಲ ಮಂಜು ಕೂತು ಅದೆಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತಂದರೆ ಬರೀ ಬಾಯಲ್ಲಂತೂ ಹೇಳೋಕ್ಕಾಗೋದಿಲ್ಲ. ವಾಕಿಂಗ್ ಎಲ್ಲ ಹೋಗೋರಿಗೆ ಬೆಸ್ಟ್ ವೆದರು, ಬೆಸ್ಟ್ ಸೀಸನ್ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ತೆನೆಗಳೀಗ ತೆನೆನ ಕಿತ್ಕೊಂಬಂದು ಬೆಂಕೀಲಿ ಸ್ವಲ್ಪ ಬಿಸಿ ಮಾಡಿ ಅದ್ರ ಜೊತೆಗೆ ಕಡಲೆ ಪಪ್ಪು ಸಕ್ಕರೆ ಹಾಕಿ ಕಲಿಸ್ಬಿಟ್ಟು ತಿಂತೀವಲ್ಲ, ಸೊ ಆ ಕಾಲ ಇದು. ಸೊ ಅದನ್ನೇ ನಾವು ಹುಡುಕ್ತಾ ಇದ್ವಿ, ತೆನೆ ಏನಾದರೂ ಆಗಿದೆಯಾ ಅಂತ ಹೇಳಿ. ಬಟ್ ಇನ್ನೂ ಸ್ವಲ್ಪ ತೆನೆ ಅಂದರೆ ಇನ್ನೂ ಬೆಳಿಬೇಕು, ಇನ್ನೂ ಸ್ವಲ್ಪ ಎಳೆ ಎಳೆ ಥರ ಇತ್ತು, ಆ ಥರದ್ದಿದ್ರೆ ಚೆನ್ನಾಗಿರೋದಿಲ್ಲ, ಇನ್ನೂ ಸ್ವಲ್ಪ ಅದು ಬಾಯಿ ಹೊಡಿಬೇಕು ಅಂತ ಹೇಳ್ತಾರೆ. ಸೊ ಆಮೇಲೆ ಬಂದು ಬೇಕಂದರೆ ತಗೊಂಡೋಗೋಣ ಅಂತ.
ಸೊ ಈಗ ನಾನು ಅಕ್ಕ ಮಾತಾಡ್ಕೋತಾ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಜ ಹೇಳ್ತೀನಿ, ನಾವು ಹೋಗಿದ್ದೇ ಗೊತ್ತಾಗಿಲ್ಲ. ಸೊ ಒಬ್ಬರೇ ಹೋಗಬೇಕು ಅಂತ ಅಂದರೆ ಒಂಥರ ಜಾಸ್ತಿ ದೂರ ಥರ ಫೀಲ್ ಆಗುತ್ತೆ. ಬಟ್ ನಾನು ಅಕ್ಕ ಮಾತಾಡ್ಕೊಂಡು ಹೋಗೋದ್ರಿಂದ ನಮ್ಗೆ ಹೋಗಿದ್ದು ಗೊತ್ತಾಗಲಿಲ್ಲ, ಆಮೇಲೆ ವಾಪಸ್ ನಡ್ಕೊ ಬಂದಾಗೂ ಟಯರ್ಡ್ ಅಂತ ಫೀಲ್ ಆಗಲಿಲ್ಲ. ಸೊ ಜೀವನದಲ್ಲೂ ಅಷ್ಟೇನೆ ಕಷ್ಟಗಳು ಬರುತ್ತೆ, ಓಕೆ. ಅದನ್ನು ಹೆದರ್ಸೋಕ್ಕೆ ನಮ್ಮ ಹೆಗ್ಲಾಗಿ ಜೊತೇಲಿ ಒಬ್ಬ ಪಾರ್ಟ್ನರ್ ಅಂತ ಇದ್ದಾಗ ಅದು ಆ ಕಷ್ಟವನ್ನು ಎದುರಿಸೋದು ಬಹಳ ಸುಲಭ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೀಗೆ ಹೇಳೋದು, ಯಾವುದೋ ಒಂದು ಫೈನಾನ್ಷಿಯಲ್ ಇಕ್ಕಟ್ಟಲ್ಲಿ ಸಿಕ್ಕಾಕೊಬಿಟ್ಟಿದ್ದೀವಿ ಗಂಡ ಹೆಂಡತಿ ಇಬ್ಬರೂ. ಸೊ ಗಂಡನಿಗೆ ಹೆಂಡತಿ ಸಪೋರ್ಟಿವ್ ಆಗಿ ನಿಂತು, ಹೆಂಡತಿಗೆ ಗಂಡ ಸಪೋರ್ಟಾಗಿ ನಿಂತರೆ ಆ ಫೈನಾನ್ಷಿಯಲಿ ಏನೇ ಬಂದ್ರೂ ಇಬ್ಬರೂ ಅದನ್ನು ಮೆಟ್ಟಿ ನಿಂತು ಆಡ್ಕೊಂಡವ್ರ ಮುಂದೆ ದಿಲ್ದಾರಾಗಿ ಅವರು ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಥರ ನಾವು ಬದುಕ್ಬೋದು. ಇದಕ್ಕೆ ರೀಸನ್ ಏನು ಗೊತ್ತಾ? ಟ್ರಸ್ಟ್, ನಂಬಿಕೆ. ಗಂಡನ ಮೇಲೆ ಹೆಂಡ್ತಿಗೆ ನಂಬಿಕೆ ಇರಬೇಕು, ಹೆಂಡ್ತಿಗೆ ಗಂಡನ ಮೇಲೆ ನಂಬಿಕೆ ಇರಬೇಕು. ಸೊ ನಾವು ಮಾಡ್ತಾ ಇರೋದು ನಮ್ಮ ಕುಟುಂಬಕ್ಕೆ, ನನ್ನ ಫ್ಯಾಮಿಲಿ ಅನ್ನೋದು ಎಂಥ ಟೈಮಲ್ಲೂ ಅದು ನೆನಪಿರಬೇಕು. ಓಕೆ, ಸ್ಯಾಕ್ರಿಫೈಸಸ್ಗಳು, ಆಮೇಲೆ ಎಷ್ಟೋ ವಿಚಾರಗಳಲ್ಲಿ ನಾವು ಅಡ್ಜಸ್ಟ್ಮೆಂಟ್ಸು, ಇದೆಲ್ಲ ಇದ್ರೇ ಗೈಸ್ ಜೀವನ. ಕೆಲವೊಂದು ಸಾರಿ ಅನಿಸುತ್ತೆ, ಯಾಕಪ್ಪ ಬೇಕಾಗಿತ್ತು ಮದುವೆ, ನನ್ನ ಗಂಡ ಒಂದೊಂದು ರೂಪಾಯಿಗೂ ಬೈತಾರೆ, ಇವೆಲ್ಲ ಅನ್ಸೋದು ಯಾವಾಗ ಗೊತ್ತಾ? ಆ ಮನೆನ ನೀವು ಬೇರೆ ಮನೆ ಅಂತ ಅಂದ್ಕೊಂಡಾಗ. ಅದೇ ಒಂದು ಸಾರಿ ಕಣ್ಮುಚ್ಚು ಯೋಚನೆ ಮಾಡಿ ಕುತ್ಕೊಳ್ಳಿ, ಇದು ನನ್ನ ಮನೆ, ಇದು ನನ್ನ ಫ್ಯಾಮಿಲಿ ಅಂತ ಹೇಳಿ ಯೋಚನೆ ಮಾಡಿ. ಆಗ ನಿಮಗೆ ಈ ಥರದ ಥಾಟ್ ಅಂತೂ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಬೇಕಂದರೆ 101% ನಾನು ಬರ್ಕೊಡ್ತೀನಿ, ನನ್ನ ಮನೆ ನಂದು ಅಂತ ಮೆಂಟಲಿ ಫಿಕ್ಸ್ ಆಗಿ. ಆಗ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಎಷ್ಟೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಸಹ ಅಲ್ಲಿಗೆ ಇದು ಯಾವುದೇ ಥರದ ಕೌಂಟಿಂಗ್ ಅನ್ನೋದು ಆಗೋದಿಲ್ಲ. ಸೊ ಅವ್ರು ಮಾಡಿದ್ದು ಒಳ್ಳೇದಕ್ಕೆ, ನಾನು ಮಾಡ್ತಾ ಇರೋದು ಒಳ್ಳೇದಕ್ಕೆ, ಈ ಥರ ಬರುತ್ತೆ. ಸೊ ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಬೆಳಗ್ಗೆ ಒಂದು ಫನ್ನಿ ವಿಡಿಯೋ ರೆಕಾರ್ಡ್ ಮಾಡಿದೆ, ಜಸ್ಟ್ ಅದು ಹೆಣ್ಣು ಮಕ್ಕಳ ಮನಸ್ಥಿತಿ. ಓಕೆ, ಮೊದಲಾದರೆ ಸಣ್ಣ ಪುಟ್ಟ ಸೇವಿಂಗ್ಸ್ ಅಂತ ಆಗ್ತಾಯಿತ್ತು, ಬಟ್ ಈಗ ಆ ಥರ ಒಂದು ಇದು ಇಲ್ಲವೇ ಇಲ್ಲ ಅಲ್ವಾ? ಯಾರೆಲ್ಲ ಒಪ್ತೀರಾ ಕಮೆಂಟ್ ಮಾಡಿ. ಓಕೆ, ಇನ್ನು ರಾಗಿ ಬೆಳೆ ಅಂತೂ ಈಗ ಪ್ರೆಸೆಂಟ್ ಮಳೆಯ ಅವಶ್ಯಕತೆ ತುಂಬ ಇದೆ. ರಾಗಿಯ ಒಂದು ಬೆಳೆನೇ ಯಾರೆಲ್ಲ ಹಾಕಿರ್ತಾರೋ ಅವರಿಗೆ. ಆಮೇಲೆ ಇದೆಲ್ಲ ನೀವೇನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಅವರೆಕಾಯಿ, ತೊಗರಿಕಾಯಿ ಗಿಡಗಳು ತುಂಬ ಚೆನ್ನಾಗಿದೆ ಒಳಗಡೆ ಮಾತ್ರ. ನಾನು ಆಮೇಲೆ ಒಂದು ರೌಂಡ್ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಈಗ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿದ್ವಿ, ಬಟ್ ಒಳಗಡೆ ನಾನು ಸಿಂಗಲ್ ವಿಡಿಯೋನೂ ತೊಗೊಳ್ಲಿಲ್ಲ. ಯಾಕೋ ಇವತ್ತು ನಾನು ಹೋಗಿದ್ದ ಒಂದು ಏನಿದೆ ಆ ಒಂದು ರೀಸನು, ಅದು ನನಗೆ ದೇವರಿಗೆ ಮಾತ್ರ ಇರಬೇಕು. ಸೊ ನಮ್ಮಿಬ್ಬರ ಮಧ್ಯ ಆದಂತಹ ಮಾತನ್ನು ನಾನು ಎಲ್ಲೂ ಶೇರ್ ಮಾಡಬಾರ್ದು ಅನ್ನೋ ಒಂದು ಥಾಟ್ ಮುಖಾಂತರ ನಾನು ವಿಡಿಯೋನ ಶೇರ್ ಮಾಡಿಲ್ಲ. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ವಾಪಸ್ ಆಚೆ ಬಂದ ಮೇಲೆ ನೋಡಿ ಎಷ್ಟು ಚೆಂದ ಇದೆ ಇಲ್ಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಸಂಪಿಗೆ ಮರದಲ್ಲಿ ಆ ಹೂವು ಯಾರಿಗೆಲ್ಲ ಕಾಣಿಸ್ತು ಕಮೆಂಟ್ ಮಾಡಿ. ಇನ್ನು ನಾನು ಅಕ್ಕ ಇಬ್ಬರೂ ನಡ್ಕೋತಾ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಎಷ್ಟು ಬಿಸಿಲಿದೆ ಅಂತ ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆಯಾ ಗೈಸ್? ಅಷ್ಟು ಬಿಸಿಲಿದೆ. ಬಟ್ ನಮ್ಗೆ ಆ ಬಿಸಿಲು ಗೊತ್ತಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಗಾಳಿ ಜಾಸ್ತಿ ಇತ್ತು. ಸೊ ಗಾಳಿ ಇದ್ದಿದ್ದ ಕಾರಣ ನಮಗೆ ಬಿಸಿಲು ಅಷ್ಟು ಜಾಸ್ತಿ ಹೊಡೆದಿಲ್ಲ ಅಂತ ಹೇಳ್ಬೋದು. ಗಾಳಿ ಇದ್ದಾಗ ಬಿಸಿಲು ನಮಗೆ ಒಂದು ಸ್ವಲ್ಪನೂ ಅದು ಅನ್ಸೋದೇ ಇಲ್ಲ ಬಿಸಿಲಿದೆ ಅಂತ ಹೇಳಿ. ಸೊ ಇನ್ನು ವಾಪಸ್ ಹೋಗಬೇಕಾದ್ರೆ ನಮ್ಮ ಕಣ್ಣುಗಳು ಸುಮ್ಮನೆ ಇರೋದಿಲ್ಲ, ಎಲ್ಲೆಲ್ಲಿ ಏನೇನು ಹಾಕಿದ್ದಾರೆ ಅದೆಲ್ಲ ಒಂದು ರೌಂಡ್ ನೋಡಿಕೊಂಡು ಆಮೇಲೆ ಸೊಪ್ಪಾದರೂ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ಸೊ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗಬೇಕು, ಎಲ್ಲೂ ಹೋಗೋದು ಬೇಡ ಅಂತ ಹೇಳಿ ಈಗ ಸೀದಾ ಮನೆ ಕಡೆ ನಮ್ಮ ಜರ್ನಿ. ನಿಜ ಹೇಳ್ತೀನಿ, ಈ ಥರ ಒಂದು ಮೀ ಟೈಮ್ ಥರ ಒಂದು ರೀತಿ ಪ್ರಕೃತಿಯ ಜೊತೆಗೆ ನಮ್ಮನ್ನು ನಾವು ಅರ್ಪಣೆ ಮಾಡ್ಕೊಳ್ಳೋದು ಅಥವಾ ಪ್ರಕೃತಿಯ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು ನಿಜವಾಗ್ಲೂ ಹೇಳ್ತೀನಿ ಮನಸ್ಸಿಗೆ ಎಷ್ಟೋ ಸಮಾಧಾನ ಕೊಡುತ್ತೆ. ನಾ ಹೇಳೋದು ಇವಾಗ ಸಿಟಿಲಿರೋರಿಗೆಲ್ಲ ಪಾಪ ತುಂಬ ಕಷ್ಟ ಬಿಡಿ, ಎಲ್ಲಾದರೂ ಹೋಗಬೇಕು ಆಚೆಗಡೆ ಅಂತಂದರೆ. ಬಟ್ ನಮ್ಮಂಥ ಹಳ್ಳಿಗಳಲ್ಲಿ ಈ ಥರ ಆಪ್ಷನ್ ಇದೆ. ಓಕೆ, ವಾಕಿಂಗ್ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು. ಈ ರೀತಿ ನೋಡಿ ನಿಮಗೆ ಸುತ್ತಮುತ್ತ ಎಲ್ಲಾದರೂ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆಯಾ? ನೋ, ಇದೆಲ್ಲ ಹೊಲಗಳು. ಬೆಳಗ್ಗೆ ಹೊತ್ತಂತೂ ಬಂದುಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಎಷ್ಟು ಪ್ರಶಾಂತವಾಗಿರುತ್ತೆ. ಆಮೇಲೆ ಇಲ್ಲಿ ಏನು ಅಂತಂದರೆ ಹಾವುಗಳು ಜಾಸ್ತಿ ಇರುತ್ತೆ. ಸೊ ಲಾಸ್ಟ್ ಟೈಮ್ ನೋಡಿದಾಗ ನಾವು ಹಾವಿನ ಪೊರೆ ಅದೆಲ್ಲ ಕಾಣಿಸ್ತು. ಬಟ್ ಇಲ್ಲಿವರೆಗೂ ಆ ತಾಯಿಯ ದಯೆ, ರಾಯರ ಆಶೀರ್ವಾದ ನಮಗೆಲ್ಲೂ ಹಾವುಗಳು ಕಾಣಿಸಿಲ್ಲ. ಕಾಣಿಸಿದ್ದಿದ್ರೆ ಮೇ ಬಿ ನಾನು ಹಿಂಗೆಲ್ಲ ಓಡಾಡ್ತಾ ಇರಲಿಲ್ಲ ಅಂತ ಅನ್ಕೋತೀನಿ. ಬಟ್ ಇಲ್ಲಿವರೆಗೂ ನಮಗೇನು ಸ್ನೇಕ್ಸ್ಗಳೆಲ್ಲೂ ಕಾಣಿಸಿಲ್ಲ. ಬಟ್ ಅದ್ರ ಪೊರೆಗಳು ಮಾತ್ರ ತುಂಬ ಕಾಣಿಸಿದೆ. ಸೊ ಇನ್ನೂ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾತಾಡ್ತಾನೆ ಗೈಸ್. ಸೊ ಹಿಂಗೆ ಹಿಂಗೆ ಆಯಿತು, ಹಿಂಗೆ ಹಾಗೆ ಅಂತ ಮಾತಾಡ್ಕೋತಾ ಮನೆ ಕಡೆ ಬಂದ್ವಿ. ಸೊ ಮನೆಗೆ ಬಂದ ಮೇಲೆ ಇನ್ಯಾವುದೇ ಥರದ ವೀಡಿಯೋ ನಾನು ಮಾಡಲಿಲ್ಲ. ಆ್ಯಂಡ್ ಇವತ್ತು ಟಿಫನ್ ಏನು ಮಾಡಿದ್ದೆ ಅಂತಂದರೆ ಪೊಂಗಲ್ ಮಾಡಿದ್ದೆ. Because ನನ್ನ ಮಗನಿಗೆ ಪೊಂಗಲ್ ಅಂದರೆ ತುಂಬ ಇಷ್ಟ. ನಮ್ಮ ಯಜಮಾನ್ರು ಯಾವತ್ತಾದರೂ ಈ ಥರ ಆಫೀಸ್ಗೆ ಹೋದಾಗ ನಾನು ಪೊಂಗಲ್ಲು ಅಥವಾ ಬಿಸಿಬೇಳೆಭಾತು ಪ್ರಿಫರ್ ಮಾಡ್ತೀನಿ. ಸೊ ಹಾಗಾಗಿ ಇವತ್ತು ಪೊಂಗಲ್ ಮಾಡಿದ್ದೆ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಒಂದು 12:30 ಆಗಿತ್ತು. ಸೊ ಪೂಜೆಗೆ ಹೋಗಬೇಕಾದ್ರೆ ನಾನು ಉಪವಾಸನೇ ಹೋಗ್ತೀನಿ. ಉಪವಾಸ ಹೋಗಿ ಬರಬೇಕಾದ್ರೆ ಮನೆಗೆ ಬಂದ ಮೇಲೆ ಅಲ್ಲಿ ಪ್ರಸಾದ ಕೊಡ್ತಾರಲ್ವ, ಅಂದರೆ ಬಾಳೆಹಣ್ಣು, ಸೊ ಅದನ್ನು ತಿಂದು ಪ್ರಸಾದ ತಿಂದ ಮೇಲೆ ಆಮೇಲೆ ಮನೆಗೆ ಬಂದು ಊಟನ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನು ಮನೆಗೆ ಹೋದ್ಮೇಲೆ ಯಾವುದೇ ಥರದ ವೀಡಿಯೋನ ನಾನು ಕಂಟಿನ್ಯೂ ಮಾಡಲಿಲ್ಲ. ಸೊ ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ದೆ, ಸ್ವಲ್ಪ ನಾನು ರೆಸ್ಟ್ ಮಾಡಬೇಕಿತ್ತು, ಹಾಗಾಗಿ ರೆಸ್ಟ್ ಮಾಡಿದೆ. ಸೊ ಹೇಗಿತ್ತು ಇವತ್ತಿನ ವೀಡಿಯೋ ತಪ್ಪದೆ ಕಮೆಂಟ್ ಮಾಡಿ. Lots of love.